ಗೊಬ್ಬರ ಸ್ಟಾಕ್ ಇಟ್ಟುಕೊಂಡು ಹೆಚ್ಚಿನ ದರಕ್ಕೆ ಮಾರಾಟ ಮಾಡುವ ಅಗ್ರೋ ಕೇಂದ್ರಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಾಸಕ ಚಂದ್ರು ಲಮಾಣಿ ಆಗ್ರಹ. ಮುಂಡರಗಿಯ ರೈತ ಸಂಪರ್ಕ ಕೇಂದ್ರದಲ್ಲಿ 2025-26ನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜಗಳನ್ನು ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೃಷಿ ಸಹಾಯಕ ನಿರ್ದೇಶಕರಾದ ಪ್ರಾಣೇಶ್ ಹಾದಿಮನಿಯವರು, ರೈತರು ಡಿಎಪಿ ಗೊಬ್ಬರದ ಹಿಂದೆ ಬೆನ್ನು ಹತ್ತದೆ ಸಂಯುಕ್ತ ಗೊಬ್ಬರಗಳ ಬಳಕೆ ಮಾಡಿದರೆ ಗಿಡಗಳು ಸಮೃದ್ಧವಾಗಿ ಬೆಳೆಯುತ್ತವೆ ಮತ್ತು ರೋಗಗಳನ್ನು ತಡೆಗಟ್ಟುವ ಶಕ್ತಿ ಸಿಗುತ್ತದೆ. ಎಲ್ಲಾ ರೈತರು ಸಂಯುಕ್ತ ಗೊಬ್ಬರ ಬಳಕೆ ಮಾಡಿ, ಜೊತೆಗೆ ಇಲಾಖೆ ಯೋಜನೆಗಳನ್ನು ಸೂಕ್ತ ರೀತಿಯಲ್ಲಿ ಪಡೆದುಕೊಳ್ಳಿ ಎಂದರು. ನಂತರ ಕಾರ್ಯಕ್ರಮದ ಕುರಿತು ಮಾತನಾಡಿದ ಬಿಜೆಪಿ ಮುಂಡರಗಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ್ ಹಾವಿನಾಳ, ಕೃಷಿ ಪ್ರಧಾನ ರಾಷ್ಟ್ರದಲ್ಲಿ ಕೃಷಿಯನ್ನೇ ಮುಖ್ಯ ಕಸುಬಾಗಿಸಿಕೊಂಡಿದ್ದು, ಆದರೂ ಕೂಡ ರೈತರಿಗೆ ಲಾಭ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಕಾರಣ ರೈತರಿಗೆ ತರಬೇತಿ ಅವಶ್ಯಕತೆ ಇದ್ದು, ಡಾಕ್ಟರ್, ಇಂಜಿನಿಯರಿಂಗ್ ಮುಂತಾದ ಹುದ್ದೆಗಳಿಗೆ ತರಬೇತಿ ನೀಡುತ್ತಿರುವಾಗ ರೈತರಿಗೂ ಕೂಡ ಸಮಗ್ರ ಕೃಷಿ ಮಾಹಿತಿ ತರಬೇತಿ ನೀಡುವ ಕೆಲಸವನ್ನು ಸರ್ಕಾರ ಮಾಡಬೇಕೆಂದರು. ನಂತರ ಮಾತನಾಡಿದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಚಂದ್ರು ಲಮಾಣಿಯವರು, ರೈತರು ಕೃಷಿ ಇಲಾಖೆಯ ಮಾರ್ಗದರ್ಶನದಂತೆ ಗೊಬ್ಬರ ಬಳಕೆ ಮಾಡಿ, ಸಮಯಕ್ಕೆ ತಕ್ಕಂತೆ ಬೆಳೆಗಳಿಗೆ ಪೋಷಕಾಂಶಗಳನ್ನು ನೀಡಿ, ಹಾಗೆ ರೈತರಿಗೆ ಯಾವುದೇ ಆಗ್ರೋ ಕೇಂದ್ರಗಳಾಗಲಿ ಅಥವಾ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಗೊಬ್ಬರ ಸ್ಟಾಕ್ ಇಟ್ಟುಕೊಂಡು ಗೊಬ್ಬರ ಇಲ್ಲ ಎಂದು ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿದರೆ ಅಂತಹ ಆಗ್ರೋ ಕೇಂದ್ರಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೃಷಿ ಸಹಾಯಕ ನಿರ್ದೇಶಕರಿಗೆ ತಿಳಿಸಿದರು. ಜೊತೆಗೆ ಕೃಷಿ ಸಹಕಾರಿ ಸಂಘದಿಂದ ರೈತರ ಗೊಬ್ಬರವನ್ನ ಶುಗರ್ ಫ್ಯಾಕ್ಟರಿಗೆ ಮಾರಾಟ ಮಾಡುತ್ತಾರೆ ಎನ್ನುವುದು ಕೇಳಿಬಂದಿದ್ದು, ಅಂತಹ ಕೃಷಿ ಪತ್ತಿನ ಸಂಘದ ಲೈಸೆನ್ಸ್ ರದ್ದುಪಡಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹನುಮರೆಡ್ಡಿ ಮದನೂರು, ಮೈಲಾರಪ್ಪ ಕಲಿಕೇರಿ, ಬಸವರಾಜ್ ಚಿಗಣ್ಣವರ್, ಅಂಬವ್ವ ಕಟ್ಟಿಮಣಿ, ಜ್ಯೋತಿ ಹಾನಗಲ್, ಈಶ್ವರಪ್ಪ ಮಲಶೆಟ್ಟಿ, ಮಹೇಶ್ ದೇಸಾಯಿ, ಸೋಮರೆಡ್ಡಿ ಮುದ್ದಾವಳ್ಳಿ, ದಾವಲ ನಮಾಜಿ, ಶಿವನಗೌಡ ಗೌಡರ್ ಮುಂತಾದವರು ಉಪಸ್ಥಿತರಿದ್ದರು.
ಗೊಬ್ಬರಗಳು ಅಂದ್ರೆ ನಾವೇನು 10 26 26, 20 20 0 13, 17 17 17, 19 19 19 ಇಂಥ ಸಂಯುಕ್ತ ಗೊಬ್ಬರಗಳನ್ನ ದಯವಿಟ್ಟು ರೈತರು ಬಳಸಬೇಕು. ಯಾಕಂದ್ರೆ ಈಗ ನಾವು ನಮ್ಮಲ್ಲಿ ಮುಖ್ಯ
ಆಮೇಲೆ ಮೊದಲೇ ಮುಂಜಾಗೃತವಾಗಿ ರೋಗ ಬಂದಿದ್ದ ನಂತರ ಅದನ್ನು ಔಷಧ ಹೊಡೆಯೋದಕ್ಕಿಂತ ರೋಗ ಬರಲಾರ್ದಂಗೆ ಹೆಂಗೆ ನೋಡ್ಕೋಬೇಕು ಅನ್ನೋದನ್ನು ನಾವು ಸಮಗ್ರವಾಗಿ ಇವತ್ತು ಭಾಳಷ್ಟು ಶಾಣ್ಯರಾದ್ರೆ ಇವತ್ತು ನಾವು ಕೃಷಿಯಲ್ಲಿ ನಾವು ಲಾಭ ಪಡೆಯೋಕ್ಕೆ ಸಾಧ್ಯ ಐತಿ. ಭಾಳಷ್ಟು ಇವತ್ತಿಗೂ ನಾವು ಭಾಳಷ್ಟು ರೈತರು ನೋಡ್ತೀನಿ, ಯೂರಿಯಾ ಹಾಕಿ ಬಿತ್ತಾರೆ. ನಮ್ಗೆ ನಿಜಕ್ಕೂ ನಾವು MSc Agri, BSc Agri, PhD ಮಾಡಿ ಅವ್ರನ್ನ ನಾವು ಬೀಜ ಗೊಬ್ಬರ ಮಾರಕ್ಕೆ ಹಚ್ಚದಂಗೆ ಐತಿ. ಆ್ಯಕ್ಚುಯಲ್ MSc, BSc ಮಾಡಿದ ನಂತರ ಅವರು ರೈತರಿಗೆ ತರಬೇತಿ ಕೊಡ್ಬೇಕು ಹೋಗಿ.
ಇವತ್ತು ಯೂರಿಯಾ ಯಾವಾಗ ಬೆಳೆಗೆ ಅವಶ್ಯ ಐತಿ, DAP ಯಾವಾಗ ಅವಶ್ಯ ಐತಿ, ಆಮೇಲೆ ಲಿಂಕ್ ಕೊಡಬೇಡ್ರಿ ಲಿಂಕ್ ಕೊಡಬೇಡ್ರಿ ಅಂತ ದಿನ ರೈತರು ಗಲಾಟೆ ಮಾಡೋದು ನೋಡಿ. ಇವತ್ತು NPK ಬೆಳೆಗೆ ಎಷ್ಟು ಅವಶ್ಯ ಐತಿ, ಇತರ ಲಘು ಪೋಷಕಾಂಶಗಳನ್ನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತೀವಿ ನಾವು, ಅವು ಭಾಳಷ್ಟು ನಮ್ಮ ಮಣ್ಣಿಗೆ ಅವಶ್ಯ ಐತಿ. ಹಿಂದೆ ನಾವು ಭಾಳಷ್ಟು ರಾಸಾಯನಿಕವನ್ನು ನಮ್ಮ ಹಿರಿಯರು ಬಳಸ್ತಿದ್ದಿಲ್ಲ. ಆರ್ಗ್ಯಾನಿಕ್ ಅಂದ್ರೆ ಸಾವಯವ ಕೃಷಿ ಪದ್ಧತಿ ಒಳಗನ ಈ ಸಾವಯವ ಇದ್ರ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಬೇರೆ ಬೇರೆ ಕುರಿ ತರಬಿಸೋದು ಮಾಡ್ಕೊಂತಾನ ಗೊಬ್ಬರ ಯೂಸ್ ಮಾಡ್ಲಾರ್ದಂಗೆ ಭಾಳಷ್ಟು ಒಳ್ಳೆ ಬೆಳೆಯನ್ನು ನಮ್ಮ ಹಿರಿಯರು ತೆಗಿತಿದ್ರು. ಆದ್ರೆ ಇವತ್ತು ನಾವು ಸಾಕಷ್ಟು ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿ ಇವತ್ತು ನಮ್ಮ ಭೂಮಿಯನ್ನು ಭಾಳಷ್ಟು ಭೂಮಿಯ ಆರೋಗ್ಯನ ಕೆಡಿಸೇವಿ ನಾವು. ಈಗ ನಾವು ಹೆಂಗೆ ಆರೋಗ್ಯವಾಗಿರ್ಬೇಕು, ಭೂಮಿನೂ ಅಷ್ಟೇ ಆರೋಗ್ಯವಾಗಿರ್ಬೇಕು. ಇವತ್ತು ನಾವು ಯಾರೂ ಆ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಬಟ್ ಇವತ್ತು ಬೆಳೆ ತೆಗಿಬೇಕು, ಶಿಸ್ತು ಗೊಬ್ಬರ ಹಾಕಿಬಿಡೋದು. ಭಾಳಷ್ಟು ರೈತರು ನೋಡ್ತಿರ್ತೇನೆ ನಾನು, ಒಂದು 4 ಚೀಲ ಗೊಬ್ಬರ ಹಾಕಿಬಿಟ್ರೆ ಭಾರಿ ಬೆಳಿಬೇಕಂತ.
ಮಳೆ ಕೈ ಕೊಡದೇ ಇರುವಂತ ಲಕ್ಷಣಗಳು ಕಾಣ್ತಾ ಇದೆ ಈ ಬಾರಿ. ಯಾಕಂದ್ರೆ ನೆಕ್ಸ್ಟ್ ಹೋದ ವರ್ಷಕ್ಕಿಂತ ಆಚೆ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರು ಸಂಕಷ್ಟದಲ್ಲಿ ತೊಡಗಿದ್ದಾನೆ. ಬರಗಾಲದಲ್ಲಿ ನಾವು ಜೀವನವನ್ನು ನಡೆಸಿದಂಥದ್ದು, ಎಷ್ಟೋ ಜನ ರೈತರ ಒಂದು ಬೆಳೆ ಹಾಳಾಗಿರುವಂಥದ್ದು ಸಹಿತ ನಾವೆಲ್ಲ 2 ವರ್ಷದಿಂದ ಆ ಅನುಭವವನ್ನು ಹೊಂದಿದ್ದೀವಿ. ಆದರೆ ಈ ಬಾರಿ ಒಳ್ಳೆಯ ಮಳೆ ಆಗುತ್ತನ್ನೋ ಒಂದು ಹವಾಮಾನ ಇಲಾಖೆಯಿಂದ ಒಳ್ಳೆಯ ಸಂದೇಶವನ್ನು ಕೊಟ್ಟಿರೋದ್ರಿಂದ ನಮ್ಮೆಲ್ಲ ರೈತರಿಗೆ ಒಳ್ಳೆಯ ಶುಭ ಸುದ್ದಿ ಮತ್ತು ಬಿತ್ತಲಿಕ್ಕೆ ಆದಷ್ಟು ಬೇಗನೆ ನಮ್ಮ ರೈತರು ಬಿತ್ತಲಿಕ್ಕೆ ಪ್ರಾರಂಭವಾಗಲಿ. ಕೆಲವೊಂದಿಷ್ಟು ಜನ ಮಳೆ ಬರುತ್ತಾ ಇಲ್ಲೋ ಅನ್ನೋ ಒಂದು ಎಲ್ಲೇ ಎಲ್ಲೋ ನಡೀತಾ ಇದೆ ಮಾತುಗಳು. ಈಗ ಮಳೆ ಬೀಳ್ತಾ ಇದೆ, ಮುಂದಿನ ಮಳೆ ನೋಡ್ಕೊಂಡು ಬಿತ್ರಿ ಅಂತೇಳಿ ಎಲ್ಲೇನೋ ಮಾತಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ. ಬಟ್ ಆ ತರ ಏನೋ ಕಾಣ್ತಾ ಇಲ್ಲ. ನಮ್ಮ ಎರೆಭೂಮಿ ಆಗಿರೋದ್ರಿಂದ ಒಂದು 15-20 ದಿನ ನಾವು ಬಿತ್ತಿದ್ರು ಸಹಿತ ಭೂಮಿ ತಡ್ಕೋತದೆ. ಯಾಕಂದ್ರೆ ಈ ಭಾಗದಲ್ಲಿ ಎರೆಭೂಮಿ ಇದೆ, ಮಸಾರಿ ಬಹಳ ಕಡಿಮೆ ಇದೆ. ಹಾಗಾಗಿ ರೈತರು ಬಿತ್ತಲಿಕ್ಕೆ ನೀವು ಪ್ರಾರಂಭ ಮಾಡ್ರಿ, ಯಾವುದೇ ತರ ತೊಂದರೆ ಆಗುದಿಲ್ಲ, ಒಳ್ಳೆ ಬೆಳೆ ಬರ್ತದೆ ಮತ್ತು ಮಳೆ ಬರುವಂತ ಲಕ್ಷಣ ಇರೋದ್ರಿಂದ ಯಾವುದು ಹಿಂದೇಟು ಹಾಕುವ. ವಿಶೇಷವಾಗಿ ಪೊಟ್ಯಾಷಿಯಂ DAP ಗೊಬ್ಬರದ ಬಗ್ಗೆ ಬಹಳ ವಿಷಯನ ತಮ್ಮ ವ್ಯಕ್ತಪಡಿಸಿದೆ. ಯಾಕಂದ್ರೆ ರೈತರಿಂದ ಬಹಳ ದೊಡ್ಡ ಪ್ರಮಾಣದ ಬೇಡಿಕೆ ಬರ್ತಾ ಇದೆ. DAPನೂ ಬೇಕು, ಅದೇ ಕಲರ್ ಬೇಕು, ಅದೇ ಬಣ್ಣ ಬೇಕು, ಆ ತರ ಕೇಳ್ತಾ ಇರೋದು. ಬಟ್ ಅದು ಮಿಶ್ರಣವಾಗಿರುವಂಥದ್ದು, 2-3 ಹಂತದಲ್ಲಿ ಮಿಶ್ರಣವಾಗಿರುವಂಥ DAP ಗೊಬ್ಬರ ಇವತ್ತು ನಮ್ಮಲ್ಲಿ ಸಪ್ಲೈ ಇದೆ ಅಂತ ಅನ್ಕೊಂಡಿದ್ದೀನಿ. ಅಥವಾ ಸಿಗ್ತಾ ಇಲ್ಲ ಅಂತ 2-3 ದಿನದಿಂದ ಒದ್ದಾಡ್ತಾ ಇದ್ದಾರೆ, ಒಂದು ವಾರದಿಂದ. ಯಾವ್ದಿದೆ DAPದು?
ಅಲ್ಲ, ನಮ್ಮಲ್ಲಿ ಎಷ್ಟು ಸ್ಟಾಕ್ ಇದೆ? DAP ಒಂದು ವಾರದಿಂದ ಇಲ್ಲ ಅಂತ ಹೇಳಿ ನಾನು ಕೇಳಿದ್ದೀನಿ. ನಮ್ಮ ಭಾಗದಲ್ಲಿ ಅಂದ್ರೆ ಶಿರಹಟ್ಟಿ ಲಕ್ಷ್ಮೇಶ್ವರದಲ್ಲಿ ಸಿಕ್ಕಿಲ್ಲ. ಇಲ್ಲಿ ಸುಳ್ಳು ಹೇಳ್ಕೊಂಡು ಹೋಗೋದು ಬೇಡ. ನಮ್ಮಲ್ಲಿ ಯಾವ ಅಂಗಡಿಯಾಗಿದೆ? ಇದೆ ಅಲ್ಲ, DAP pure ಅಲ್ಲ, ಮಿಕ್ಸ್ ಇರ್ತಾರೆ. ಅದಪ್ಪ ಐತೆ, ಆಯ್ತಲ್ಲ, ಓಕೆ ಓಕೆ, ಆಯ್ತು, ಒಂದೇ ನಿಮಿಷ. ಎರಡನೇದಾಗಿ ಯೂರಿಯಾ ಗೊಬ್ಬರದ ಬಗ್ಗೆ ಬಹಳ ಕ್ಲಿಯರ್ ಆಗಿ ತಿಳಿಸಿದ್ರು. ಬಹಳ ಮಂದಿ ನಾವು ಯೂರಿಯಾ ಗೊಬ್ಬರವನ್ನ ಎಲ್ಲಿ ಮಟ್ಟ ಅಂದ್ರೆ ನನಗೆ ಅನ್ಕೊಂಡಾಗ ಬೀಜದಲ್ಲಿ ಮಿಕ್ಸ್ ಮಾಡಿದ್ದನ್ನ ನಾನು ನೋಡಿದ್ದೀನಿ. ಯೂರಿಯಾ ಗೊಬ್ಬರವನ್ನ ಮೇಲಿಂದ ನಾನು ಬಹುಶಃ ಕೈಲೇ ಬಿತ್ತಿದ್ವಲ್ಲ ಅವಾಗ, ಆ ಬೀಜದಲ್ಲಿ ಮಿಕ್ಸ್ ಮಾಡ್ತಿದ್ರು ಹಿಂದ. ಇಲ್ಲ ಅಂದ್ರೆ ಉಕ್ಕೊಂಡು ಹೋಗೋದು, ಹಿಂದಿಂದ ಉಕ್ಕೊಂಡು ಹೋಗುವಂತ ಪರಿಸ್ಥಿತಿನ ನಾವು ನೋಡ್ತಾ ಇದ್ವಿ. ಅದರಿಂದ ಏನ್ ಅನಾಹುತ ಆಗತ್ತಂತ ಅನ್ನೋದನ್ನ ಎಲ್ಲ ಅದ್ರ ಬಗ್ಗೆ ಯೂರಿಯಾ ಬಗ್ಗೆ ಹೇಳಿದ್ದಾರೆ. ಯಾಕಂದ್ರೆ ಈಗ ಆಲ್ರೆಡಿ ಯೂರಿಯಾ ಗೊಬ್ಬರಕ್ಕೆ ಸಂಬಂಧಪಟ್ಟಾಗ ಸ್ಟಾಕ್ ಎಲ್ಲ ನಮ್ಮ ರೈತರು ಇಟ್ಕೊಂಡ್ಬಿಟ್ರೆ, ಈಗ ಟ್ರ್ಯಾಕ್ಟರ್ ಗಟ್ಟಲೆ ಇಟ್ಕೊಂಡಾರ ಈಗ ರೈತರು, ಮತ್ತೆ ಮುಂದೆ ಸಿಗುತ್ತಾ ಇಲ್ಲ ಅಂತೇಳಿ. ಅಂದ್ರೆ ಆ ಲೆವೆಲ್ ಭಯದ ವಾತಾವರಣ. ಆ ಸಿಕ್ಕರು ನಮ್ಮ ಅಂಗಡಿಯವರು ಡಿಮಾಂಡ್ ಕ್ರಿಯೇಟ್ ಮಾಡ್ತಾರಂತ ಅನ್ಸುತ್ತೆ ನನಗೆ. ಬಹುಶಃ ನಮ್ಮ ಗೊಬ್ಬರ ಅಂಗಡಿಯವರು ಖಾಲಿ ಆಗೈತಿ ಖಾಲಿ ಆಗೈತಿ ಅಂತೇಳಿ ಕೆಲವೊಂದು ಕಡೆ ನಾನು ಕೇಳ್ಪಟ್ಟಿನಿ. 50 ರೂಪಾಯಿ 100 ರೂಪಾಯಿವರೆಗೂ ಹೆಚ್ಚುವರಿ ಮಾರಿದ್ದನ್ನ, ಜಾಸ್ತಿ ಮಾರಿದ್ದನ್ನು ಇಲ್ಲ ನಮ್ಮ ಹತ್ರ ಏನಿದೆ ಅಂತದ್ದು. ಯಾಕಂದ್ರೆ ಎಲ್ಲರೂ ಸಿಕ್ಕೊಂಡಾಗ ನಮ್ಮ ಹತ್ರನ ಬರ್ಬೇಕಲ್ಲ, ಎಕ್ಸಸ್ ಆಗಿ ರೇಡ್ ಮಾಡಿದಾಗ ಸಿಕ್ಕೊಂಡಾಗ ನಮ್ಮ ಹತ್ರನ ಬರ್ಬೇಕು, ಹಂಗೈತೆ ಪರಿಸ್ಥಿತಿ. ಅದಕ್ಕೆ ದಯವಿಟ್ಟು ಕೆಲವೊಂದು ಕಡೆ ಬೇಜಾರು ಮಾಡ್ಕೋಬೇಡ್ರಿ, ನಮ್ಮ ರೈತ ಬಾಂಧವರು ಅದಾರ, ರೈತರೇ ತಗೊಂಡು ಹೋಗಿ ಬೇರೆಯವರಿಗೆ ಮಾರಾಟ ಮಾಡಿದ್ದನ್ನು ಸಹಿತ ನನ್ನ ಗಮನಕ್ಕೆ ಬಂದಿದೆ. ರೈತರೇ ಮನೇಲಿ ಇಟ್ಕೊಂಡು, ಗುಡಾಣದಲ್ಲಿ ಇಟ್ಕೊಂಡು, ಎಕ್ಸಸ್ ಇಟ್ಕೊಂಡು, ಅದಕ್ಕೆ ದಯವಿಟ್ಟು ಆ ಕೆಲಸ ಮಾಡಬೇಡ್ರಿ. ಯಾಕಂದ್ರೆ ಎಲ್ಲ ಒಬ್ರು ರೈತರು ಟ್ರ್ಯಾಕ್ಟರ್ ಗಟ್ಟಲೆ ತರಿಸ್ಕೊಳ್ಳೋದು, ತರಿಸ್ಕೊಂಡು ಅಲ್ಲೇ ಮಾರಾಟವನ್ನು ಮಾಡುವಂಥದ್ದು. ನಾಳೆ ಆ ಗೊಬ್ಬರದಲ್ಲಿ ಏನಾರ ಸಮಸ್ಯೆ ಬಂದ್ರೆ ನೀವು ಊರಕ್ಕೂರ ಬಿಡ್ಬೇಕಾಗತ್ತೆ. ಯಾಕಂದ್ರೆ ಆ ಎಲ್ಲ ರೈತರು ನಿಮ್ಮ ಮೇಲೆ ಬೀಳ್ತಾರೆ, ಅವಾಗ ನೀವು ಅನುಭವಿಸ್ಬೇಕಾಗತ್ತೆ ಪರಿಸ್ಥಿತಿ. ಅದಕ್ಕೆ ದಯವಿಟ್ಟು ಅಂತ ಪರಿಸ್ಥಿತಿಗೆ ಅಂತ ಒಂದು ಕೆಲಸಕ್ಕೆ ಕೈ ಹಾಕ್ಬೇಡ್ರಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ, ಸೂರ್ಯಕಾಂತಿ ಬೀಜಕ್ಕೆ ಒಂದ್ಸಲ 2 ವರ್ಷದಿಂದ ಅನಾಹುತ ಆದಾಗ ಆ ಕಂಪನಿಯವ್ರನ್ನ ಕರೆಸಿ ನಾವೆಲ್ಲ ಏನೇನ ಮಾಡಿದೀವಿ ಅನ್ನೋದ್ರ ಬಗ್ಗೆ ನಿಮಗೆ.